ಆರ್ಥಿಕ ನೆಲೆ ನೀವು ಕೇಳಿದ್ರೆ ಬಹಳ ಕಷ್ಟವೇ. ಯಾಕೆ ಕೇಳಿದ್ರೆ,
ಹ.
ನಾನು ಮೇಳಕ್ಕೆ ಹೋಗಿ ಒಂದು ಸ್ವಲ್ಪ ವರ್ಷದಲ್ಲಿ, ಅಂದ್ರೆ ನನಗೆ ಬಹಳ ಬೇಗ ಮದುವೆ ಆಗಿತ್ತು.
ಹ.
ನನಗೆ ಇಪ್ಪತ್ತೆರಡನೇ ವರ್ಷದಲ್ಲಿ ನನಗೆ ಮದುವೆ. ಆ ಮದುವೆ ಆಗುವಾಗ ನಾವು ಹಳೆ ಮನೆಯಲ್ಲಿ ಇತ್ತು, ನಾವು ಮೆಟ್ಟಿನ ಮನೆ, ಅದು ಹುಲ್ಲು ಮನೆ.
ಹ.
ಆಗ ಅದು ನನ್ನ ಮದುವೆಗೆ ಆರು ದಿವಸ ಇರುವಾಗ, ನಮ್ದು ಜೂನ್ ಹನ್ನೊಂದಕ್ಕೆ ಮದುವೆ ಆದದ್ದು.
ಹ.
ಜೂನ್ ಆರನೇ ತಾರೀಕು ಮನೆ ಸುಟ್ಟೋಯ್ತು. ಮನೆ ಸುಟ್ಟೋಯ್ತು. ಹದಿನಾರು ಕಲ್ಕಂಬದ ಹಟ್ಟಿ ಇತ್ತು, ನಾವು ದರದ ಕೊಟ್ಟಿಗೆ.
ಮೊದಲಿನ ಕಾಲದ ಬೆಳಕಿನ ಸೇವೆಗೂ ಈಗಿನ ಬೆಳಕಿನ ಸೇವೆಯ ಅರ್ಥವೇ ಪೂರ್ಣ ಬದಲಾಗುತ್ತಾ ಉಂಟು.
ಹೌದು.
ಅದ್ರ ಬಗ್ಗೆ ಹೇಳೋದಾದ್ರೆ?
ಅದರ ಬಗ್ಗೆ ಈಗ ಮೊದ್ಲು ಬಡತನ ಆವರಿಸ್ಕೊಂಡಿತ್ತು ಎಲ್ಲರಿಗೂ, ಆಟ ಮಾಡಿಸೋರಿಗೂ ಹಾಗೆ ಇತ್ತು.
ಹ.
ಮತ್ತೆ ಹೊರಗಡೆ ಹೋಗಿ ನಾವು ಆಟ ಮಾಡುವಾಗ ಎಲ್ಲರ ಹತ್ರ ಹಾಗೆ ನಾವು ಕೇಳಿ ಮಾಡ್ಲಿಕ್ಕೆ ಆಗುದಿಲ್ಲ.
ಹ.
ಅವ್ರು ಕೊಟ್ಟದ್ದನ್ನ ನಾವು ತಕೊಂಡು ಕಲೆಕ್ಷನ್ ಮಾಡ್ಕೊಂಡು ಅಥವಾ ಏನೋ ಒಂದು ಸೇವೆ ಮಾಡಿ ಬರ್ತಾ ಇತ್ತು. ಈಗ ಅಂದ್ರೆ ಹಾಗಲ್ಲ, ಈಗೆಲ್ಲ ಆಡಂಬರವೇ.
ಹ.
ಈಗ ಹಣ ಇದೆ ಕೆಲವರಲ್ಲಿ.
ಹ್ಮ್.
ಅವ್ರು ಈಗ ನೀವು ಈ ವರ್ಷ ಒಂದು ಕಲಾವಿದರ ತಂಡಕ್ಕೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಒಂದು ಆಟ ಮಾಡಿಸಿ, ಇದು ಕಲಾವಿದರು ಹಂಚ್ಕೊಳ್ಳಿ ಅಂತ.
ಹ.
ಅಲ್ಲಿ ಮತ್ತೊಬ್ಬ ನೋಡ್ತಾವ, ಅರೆ ಅವ ಇಪ್ಪತ್ತೈದು ಕೊಟ್ಟಿದ್ದ, ನಾನು ಐವತ್ತು ಕೊಡ್ತೆ.
ಹ್ಮ್. ಹಾ.
ಮತ್ತೆ ಈಗೆಲ್ಲ ಇದು ಆಡಂಬರ.
ಹಾ.
ಅಲ್ಲ, ಡ್ಯೂಟಿಗೆ ಬಗ್ಗೆ ನಾನು, ರಂಗದ ಇದ್ರ ಬಗ್ಗೆ ನಾನು ಹೇಳುದಿಲ್ಲ.
ಹಾ.
ಈ ಎಲ್ಲ ಆಡಂಬರಗಳು ಹೆಚ್ಚು.
ಮೇಡಮ್,
ಆ ಆಡಂಬರ ಮಾಡ್ಬೇಕಂತಿಲ್ಲ.
ಇಷ್ಟು ವರ್ಷ ಯಕ್ಷರಂಗ ಜೀವನದಲ್ಲಿ ನೀವು ದುಡಿದವರು, ಆರ್ಥಿಕ ನೆಲೆಯ ಬಗ್ಗೆ ಹೇಳುವುದಾದ್ರೆ?
ಹ್ಮ್. ಆರ್ಥಿಕ ನೆಲೆ ನೀವು ಕೇಳಿದ್ರೆ ಬಹಳ ಕಷ್ಟವೇ. ಯಾಕೆ ಕೇಳಿದ್ರೆ,
ಹ.
ನಾನು ಮೇಳಕ್ಕೆ ಹೋಗಿ ಒಂದು ಸ್ವಲ್ಪ ವರ್ಷದಲ್ಲಿ, ಅಂದ್ರೆ ನನಗೆ ಬಹಳ ಬೇಗ ಮದುವೆ ಆಗಿತ್ತು.
ಹ.
ನನಗೆ ಇಪ್ಪತ್ತೆರಡನೇ ವರ್ಷದಲ್ಲಿ ನನಗೆ ಮದುವೆ. ಆ ಮದುವೆ ಆಗುವಾಗ ನಾವು ಹಳೆ ಮನೆಯಲ್ಲಿ ಇತ್ತು, ನಾವು ಮೆಟ್ಟಿನ ಮನೆ, ಅದು ಹುಲ್ಲು ಮನೆ.
ಹ.
ಆಗ ಅದು ನನ್ನ ಮದುವೆಗೆ ಆರು ದಿವಸ ಇರುವಾಗ, ನಮ್ದು ಜೂನ್ ಹನ್ನೊಂದಕ್ಕೆ ಮದುವೆ ಆದದ್ದು.
ಹ.
ಜೂನ್ ಆರನೇ ತಾರೀಕು ಮನೆ ಸುಟ್ಟೋಯ್ತು. ಮನೆ ಸುಟ್ಟೋಯ್ತು. ಹದಿನಾರು ಕಲ್ಕಂಬದ ಹಟ್ಟಿ ಇತ್ತು. ನಾವು ದನದ ಕೊಟ್ಟಿಗೆ, ಅಲ್ಲಿ ಮೂರ್ ಸಾವಿರ ಹುಲ್ಲು ಪುಳಿತ್ತು.
ಹಾ.
ಆ ವರ್ಷ ಕೊಟ್ಟಿಗೆಗೆ ಬೆಂಕಿ ಹಿಡಿತು. ಅಲ್ಲಿಂದ ಮನೆಗೆ ತಾಳಿತ್ತು. ಅಲ್ಲಿಂದ ಅದು ಪೂರ್ಣ ಸರ್ವನಾಶ ಆಗಿ ಹೋಯ್ತು. ಆಮೇಲೆ ಅದೇ ವರ್ಷ ಎಲ್ಲರೂ ಕೈ ಕಾಲು ಹಿಡ್ಕೊಂಡು ಈ ಮನೆ ಕಟ್ಟಿದೆ.
ಈಗ ಇರುವಂತಹ ಹಾ.
ಆ, ಇದನ್ನ ಕಟ್ಟಿದೆ ನಾನು. ಕಟ್ಟಿದೆ ಅಂದ್ರೆ ಮಣ್ಣು ಇಟ್ಕೆ ಎಲ್ಲ ಮಾಡಿ ಬೇರೆ ಎಲ್ಲ ತೋರ್ಲಿಕ್ಕೆ ನಮ್ಮ ಹತ್ರ ಎಂತದ್ದು ಇಲ್ಲ ಆಗ. ಆಗ ನನಗೆ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಸಂಬಳ ಆರು ತಿಂಗಳಿಗೆ.
ಹಾ.
ಆ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಸಂಬಳದಲ್ಲಿ ನಾನು ಏನ್ ಮನೆ ಮಾಡುವುದು? ಆದ್ರೆ ನಂಗೆಲ್ಲ ಕೆಲವರೆಲ್ಲ ಹೆಲ್ಪ್ ಮಾಡಿದ್ರು.
ಮನೆಗೆ ಹಾನಿಯಾಗುವಂತಹ ಸಂದರ್ಭದಲ್ಲಿ ನಿಮ್ಮ ಸಹೋದರರೆಲ್ಲ ಜೊತೆಯಲ್ಲಿ ಇದ್ರ ಒಂದೇ ಮನೆಯಲ್ಲಿ?
ಹೌದು. ಹ್ಮ್.
ಈಗ ಬೇರೆ ಬೇರೆ ಮನೆ.
ಈಗೆಲ್ಲ ಬೇರೆ ಬೇರೆ ಇದ್ರು. ಎಲ್ಲ ಈಗ ಬೇಡ, ಇದನ್ನ ನೀನೇ ಮಾಡ್ಕೊಂಡಿರು, ಹ್ಮ್ ನಾವು ಇದಕ್ಕೆ ಬರುವುದಿಲ್ಲ ಅನ್ಕೊಂಡು. ಆದ್ರೆ ಆದ್ರೆ ಬರ್ತಾರೆ. ಈ ದೊಡ್ಡಣ್ಣ ಮೊನ್ನೆ ಬಂದಿದ್ದ, ಬಂದು ಒಂದು ತಿಂಗಳು ಒಂದೂವರೆ ತಿಂಗಳು ಹೀಗೆ ಉಳ್ಕೊಂಡು ಹೋಗ್ತಾ.
ಮಕ್ಕಳದೆಲ್ಲ ವಿದ್ಯಾಭ್ಯಾಸ ಎಲ್ಲ ಹೇಗುಂಟು?
ಎಲ್ಲ ಡಿಗ್ರಿ.
ಹಾ, ಆಗಿದೆ. ಜಾಬ್ ಅಲ್ಲಿ ಇದ್ದವರಿದ್ದಾರೆ?
ಹಾ, ಒಬ್ಬ ಇದ್ದ.
ಹಾ.
ಈಗ ಅದೇನ್ ಸಂಬಳ ಏನ್ ಬಾಳ ಬಾಳ ಇಲ್ಲ. ರೋಬೋ ಕಂಪ್ನಿಯಲ್ಲಿ ಇದ್ದ ಒಬ್ಬ.
ಹಾ. ಅದೇ ರೀತಿ ನಲವತ್ತೊಂದು ವರ್ಷ ತಿರುಗಾಟವನ್ನು ಮಾಡಿದ್ರಿ.
ಹ್ಮ್.
ಜೊತೆಯಾದವರು ಅಂದ್ರೆ ಬಹಳ ಸಂಗಾತಿಯಾದಂತ ನಿಮ್ಮ ಹೆಂಡತಿ ಯಕ್ಷಗಾನದ ಬಗ್ಗೆ ಅಂದ್ರೆ ನೀವು ಯಕ್ಷಗಾನಕ್ಕೆ ಹೋಗೋದು ಬೇಡ ಈ ಈ ರೀತಿ ಹೇಳಿದಂತಹ ಸಂದರ್ಭಗಳಿದ್ವು ಏ ಉಂಟಾ?
ಹ್ಮ್. ಹ್ಮ್ ಹ್ಮ್. ನಿಮ್ಮ ಆರೋಗ್ಯ ಸರಿ ಇರುವುದಿಲ್ಲ, ಬೇಡ, ನೀವು ಹೋಗುದು ಬೇಡ, ಮನೆಯಲ್ಲೇ ಇರಿ. ಏನು ಮನೆಗೆ ಏನಾದ್ರು ತಿನ್ನೋದಕ್ಕ ಎಂತದಕ್ಕಾದ್ರೂ ಮಕ್ಳು ಏನಾದ್ರು ತಂದು ಹಾಕ್ಯಾರು, ನೀವು ಹೋಗುದೇ ಬೇಡ ಅಂತ. ಹೋಗುದ್ ಬೇಡ ಅಂತ ಅಡಿಗೆ ಹೇಳಿದ್ರೆ ನನಗೆ ಕೂತ್ಕೊಂಡ್ರೆ ಮಾನಸಿಕ ಶುರುವಾತು.
ಹ್ಮ್. ಹಾ.
ನಾನು ಅಷ್ಟು ಕುಟುಂಬದ ಜನರೊಟ್ಟಿಗೆ ಇದ್ದು ಬೆರ್ತ್ಕೊಂಡಿದ್ದು, ಆ, ಮನೆಯಲ್ಲಿ ಕೂತ್ಕೊಳ್ಳಲಿಕ್ಕೆ ಬಹಳ ಟೆನ್ಷನ್ ಆಗುದು.
ಹ್ಮ್.
ಅದರಿಂದ ನನ್ಗೆ ಬಿ ಪಿ ಎಲ್ಲ ಶುರುವಾಯ್ತು. ನಾನು ಎರಡು ವರ್ಷ ಬಿಟ್ಟೆ ಮೇಡ,
ಹಾ.
ಟೆನ್ಷನ್ ಶುರುವಾಯ್ತು, ಅದ್ರ ಮೇಲೆ ಬಿ ಪಿ ಶುರುವಾಯ್ತು.
ಹಾ.
ಈಗ ನನಗೆ ಇಲ್ಲ, ಆ ಕೂಟ ಬಿಟ್ರೆ ಆಗುದಿಲ್ಲ,
ಹಾ.
ಕೆಲಸ ಮಾಡ್ಲಿಕ್ಕೆ ಮೊದಲೇ ಆಗುದಿಲ್ಲ, ಊಟ ಬಿಟ್ರೆ ಆಗುದಿಲ್ಲ.
ಹಾ. ಮತ್ತೆ ಮನೆಯಲ್ಲಿ ಕೂತ್ರೆ ಮೂಲೆ ಗುಂಪಾಗಿ ಹೋಗುದು.
ಮೂಲೆ ಗುಂಪು.
ಹಾ.
ಇಲ್ಲಿ ಆಸ್ಪಾಸಲ್ಲಿ ಎಲ್ಲೇ ಆಟ ಆಗ್ಲಿ,
ಹ್ಮ್.
ಕಲಾವಿದರು ನಮ್ಮ ಮನೆಗಿದ್ದು ನಮ್ಗೆ ಅದರಿಂದ ಏನೂ ತೊಂದರೆ ಇಲ್ಲ. ಅವ್ರು ಊಟ ಮಾಡಿ ಹೋಗ್ಲಿ, ತೃಪ್ತಿಯಾಗಿ ಹೋಗ್ಲಿ, ನಂಗೆ ಅದೇ ಖುಷಿ. ನಮಗ್ ಬೇಕು ಅಂತಲ್ಲ, ನಾಳೆ ನಮ್ಗಿಲ್ದಿದ್ರು ತೊಂದರೆ ಇಲ್ಲ, ಅವರು ಊಟ ಮಾಡಿ ಹೋಗ್ಲಿ, ಅದೇ ಭಾವನೆ ಬಿಟ್ರೆ ಬೇರೆ ಏನೂ ಇಲ್ಲ.
ಹ್ಮ್.
ಅದೇ ರೀತಿ ಸಂದಂತಹ ಪ್ರಶಸ್ತಿಗಳ ಬಗ್ಗೆ ಹೇಳುವುದಾದ್ರೆ?
ಪ್ರಶಸ್ತಿಗಳು ಈ ಸನ್ಮಾನ ಸಮಾರಂಭಗಳು ಕೆಲವಾಗಿದೆ
ಹಾ.
ಆ ಸಂಘ ಸಂಸ್ಥೆಗಳಿಂದ.
ಹ್ಮ್.
ಹುಟ್ಟೂರು ಸನ್ಮಾನವೂ ಆಗಿದೆ.
ಹಾ.
ವೇತನದ್ದಲ್ಲ, ವೇತನ ಅದಕ್ಕೆ ನಾವು ಪ್ರಾಶಸ್ತ್ಯ ಕೊಡುವುದೂ ಇಲ್ಲ.
ಹ್ಮ್. ಹಾ ಹಾ ಅಂದ್ರೆ
ವೇತನ ಈಗ ಸನ್ಮಾನ ಮಾಡ್ತಾರೆ, ನಾಲ್ಕು ಹಣ್ಣು ಒಂದು ಹರಿವಾಣ ಒಂದು ಶಾಲ್ ಹೊಯ್ಸಿ ಮತ್ತೆ ಎಂತ ಕೊಡ್ತಾರೆ. ಈಗ ಕೆಲವ್ರ ಮನ್ಸಿನಲ್ಲಿ ಅದು ಇರುತ್ತೆ, ನನ್ಗದಿಲ್ಲ. ನಮ್ಗದು ಸಿಕ್ಕಿದ್ದು ನಾಲ್ಕು ಜನರ ಮುಂದೆ ಸಿಕ್ಕಿದ್ದು ಅದು ದೊಡ್ಡ ಪ್ರಶಸ್ತಿ, ಅದನ್ನು ಬಯಸುವ ನಾನು, ಅದು ಮುಖ್ಯ.
ಹಾ. ಗುರುತಿಸುವುದೇ ಮುಖ್ಯ ಜನ. ಹಾ.
ಆ ಅಂಥದ್ದು ಕೆಲವಾಗಿದೆ ನನಗೆ. ಆದ್ರೆ ನಮ್ಮ ಮನೇಲಿ ಇಡ್ಲಿಕ್ಕೆ ಮಾತ್ರ ಆಗುದಿಲ್ಲ. ಎಂತ ಕೇಳಿದ್ರೆ ಸ ಕೊಟ್ಟ ಶೀಲ್ಡ್ ಪೂರ ಎಲ್ಲ ಬರ್ಲಿ ಹಿಡಿದೋಯ್ತು.
ಅದೇ ರೀತಿ ಮೊದಲಿನ ಕಾಲದಲ್ಲಿ ಆ ಕಟ್ವೇಷ ಅಂದ್ರೆ ಪುರುಷ ವೇಷ ಮಾಡುವಂತಹ ಸಂದರ್ಭದಲ್ಲಿ ಅಟ್ಟೆ ಕಟ್ಟುವ ಒಂದು ಆ, ರೀತಿ ಇದ್ದಿತ್ತಂತ ಹೇಳ್ತಿದ್ರು.
ಹೌದು,
ಅದೇ ರೀತಿ ಸ್ತ್ರೀ ವೇಷದಲ್ಲೂ ವೇಷ ಮಾಡಿಕೊಳ್ಳುವಂತಹ ವಿಧಾನ ಎನ್ನುವುದು ಕಷ್ಟಕರವಾಗಿತ್ತ?
ಇಲ್ಲ ಇಲ್ಲ, ಆ ಸ್ತ್ರೀವೇಷದ ವೇಷ ಮಾಡ್ಕೊಳ್ಳಿಕ್ಕೆ ಕಷ್ಟ ಏನೂ ಇಲ್ಲ.
ಹಾ. ಹಾ.
ಆಗ ಹೆಚ್ಚಿನವರಲ್ಲಿ ಇದು ಯಾವುದು ತಲೆ ಕೂದಲಿರ್ತಿತ್ತು.
ಹಾ. ಸ್ತ್ರೀ ವೇಷದವರು ಕೂದಲು ಬಿಟ್ಟು.
ಹಾ, ಸ್ತ್ರೀವೇಷದವರಿಗೆ ಟೋಪನ ಅಗತ್ಯ ಇಲ್ಲ.
ಹಾ ಹಾ
ಆಗ ನನಗೂ ಇತ್ತು, ನಾನು ಕೊನೆಗೆ ತೆಗೆದೆ.
ಹಾ.
ಯಾಕೆ ಈಗ ಸಾಧನಗಳೆಲ್ಲ ಬಂದಿತ್ತಲ್ಲ, ಟೋಪನ್ನು ಇದೆಲ್ಲ.
ಹಾ.
ಆಮೇಲೆ ಟೋಪನ್ ಎಲ್ಲ ಹಾಕಿದ್ದೆ ನಾನು.
ಹಾ.
ಮೊದಲು ನನ್ಗೆ ಕೂದ್ಲೆ.
ಹಾ.
ಹೌದು, ಆದ್ರೆ ಅದು ಚಂದ.
ಹಾ.
ನಮ್ಮ ತಲೆ ಕೂದಲು ಇತ್ತಲ್ಲ, ಹಾ ಸ್ವಂತದ್ದು, ಅದು ಮಾಡ್ಕೊಂಡ್ರೆ ಬಹಳ ಚಂದ ಆಗ್ತಿತ್ತಾಗ.
ಸ್ವಂತ. ಹಾ ಹಾ.
ನಮ್ಮ ಹುಣಸಮಕ್ಕಿ ಬಸವಣ್ಣ ಹತ್ರ ಇತ್ತು, ವೈಕುಂಠ ನಾಯಕರ ಹತ್ರ ಇತ್ತು, ಎಲ್ಲರ ಹತ್ರ ಇದ್ದಿತ್ತು ಅದು ತಲೆ ಕೂದಲೆಲ್ಲ.
ಹಾ.
ಈಗಲೂ ಸರ್ವಗಾಣಿಗರ ತೆಗಿಲೇ ಇಲ್ಲ.
ಹಾ.
ಅದು ಅವ್ರಿಗೆ ಅದು ಇದ್ದ ಚಂದ ಹಾಗೆ.
ಹಾ ಹಾ. ಮೊದಲಿನ ಸ್ತ್ರೀ ವೇಷದ
ಅವರು ಸರ್ವಗಾಣಿಗರು ಇದು ಕ್ಯಾರಿ ಮಲ್ಲಿ ಕಟ್ಟೋದಾದ್ರೂ ಅವರಿಗೆ ಮುಡಿ ಹಾಕ್ಲಿಕ್ಕೆ ಕಷ್ಟವೇ ಇಲ್ಲ.
ಅದೇ ಕೂದಲನ್ನು.
ಆ ಕೂದಲನ್ನ ಮಧ್ಯೆ ಹೀಗೆ ಗಂಟು ಹಾಕಿದ್ರು, ಅದಕ್ಕೆ ಬಟ್ಟೆ ಸುತ್ತಿದ್ರು, ಕ್ಯಾರಿ ಮಲ್ಲೆ ಕಟ್ಟಿದ್ರು.
ಹಾ.
ನಾವು ಕ್ಯಾರಿ ಮಲ್ಲೆ ಕಟ್ಟಿದ್ದವ್ರೆ.
ಹಾ.
ಅದೇ ಈಗಿನ ಹುಡುಗರಿಗೆ ಆ ಅಟ್ಟೆ
ಪರಿಚಯವೇ
ಇಲ್ಲ, ಗೊತ್ತೇ ಇಲ್ಲ, ಅದು ಹ್ಯಾಕ್ ಕಟ್ಟುವುದಂತಲೂ ಗೊತ್ತಿಲ್ಲ.
ಹಾ.
ಆಗ ನಾವು ಅದಕ್ಕೆ ಲಾಡಿ ಹಾಕ್ಬೇಕಾದ್ರೆ ಅದು ಹಾಗೆ ಕತ್ರಿ ಮೇಲೆ ಬರಬೇಕು.
ಹಾ ಹಾ.
ಅಟ್ಟೆ ಕಟ್ಟುವಾಗ ಕತ್ರಿಯೇ ಬರಬೇಕು. ಗೋಟ ಹಾಕುವಾಗಲೂ ಹಾಗೆ, ನಾವು ಪೇಟ ಹೊರಿಸಿ ಪೇಟವನ್ನು ಟೈಟ್ ಮಾಡಿ ಕಟ್ಟಿ ಅದಕ್ಕೆ ಜರಿಗೋಟ ಹಾಕುವಾಗ್ಲೂ ಅಷ್ಟೇ ಕತ್ರಿ ಬರ್ಬೇಕಿತ್ತು.
ಹಾ ಹಾ.
ಆ ನಾವು ಹೂಚೆಂಡು ಇಡುವುದಿಲ್ಲ ಮೇಲೆ, ಆ ಆ ತುರಾಯಿ ಇಡುವಾಗ ಅದು ಏನಿದ್ರು ಸ್ಟ್ರೈಟ್ ಬೇಕು, ಹಾಗಿದ್ರೆ ಮಾತ್ರ.
ಹಾ.
ವಿದ್ಯುತ್ ಅಲಂಕೃತ ರಂಗಸ್ಥಳ ಬರುವುದಕ್ಕೂ ಮೊದಲು ಆ ಗ್ಲಾಸ್ ಲೈಟ್ ನಲ್ಲಿ ರಂಗಸ್ಥಳವನ್ನ ಅಲಂಕರಿಸ್ತಿದ್ರು ಅಂತ ಹೇಳ್ತಾ ಇದ್ರು.
ಹ್ಮ್ ಹೌದು ಹೌದೌದು.
ಅದೇ ರೀತಿ ಆ ಸಂದರ್ಭದಲ್ಲಿ ಆ ನಿಮ್ಗೆ ಈ ರೀತಿಯಾದಂತಹ ಛಾಯಾಗ್ರಹಣದ ಇದಿತ್ತ?
ಹ್ಮ್ ಏ, ಇಲ್ಲ, ಈ ಅಂದ್ರೆ ನಾವು ಆಗ ಕಟ್ಟುವಾಗ ಇದೆ.
ಹ.
ಹ ಆದ್ರೂ ಈಗಿನ ಈ ಲೈಟ್ ವ್ಯವಸ್ಥೆಗಳೆಲ್ಲ ಇತ್ತಲ್ಲ, ಈಗ ಕಂಡ್ರೆ ಇಡೀ ಊರೇ ಬೆಳಕು.
ಹ್ಮ್.
ಆಗ ಅದಿಲ್ಲ.
ಹ.
ಆಗ ಹೊರಗಡೆ ಕುಳಿತ ಪ್ರೇಕ್ಷಕರು ಕೂಡ ಸ್ವಲ್ಪ ದೂರದಿಂದ ಆಚೆ ಕೂತ್ರೆ ನಮ್ಗೆ ಕಾಣುದಿಲ್ಲ.
ಹಾ ಹಾ ಬೆಳಕಲ್ಲಿಯವರೆಗೆ ಮಾತ್ರ.
ಅಲ್ಲಿವರೆಗೆ ಮಾತ್ರ ಸೀಮಿತ ಅದು.
ಹಾ.
ನಾವು ರಂಗಸ್ಥಳದಲ್ಲಿ ಆ ಕೆಲಸ ಮಾಡಿ ಬರುವುದಷ್ಟೇ, ಮತ್ತೆ ಇಲ್ಲ.
ಹ್ಮ್. ಆ ಕಾಲದಲ್ಲಿ ಆ ಇದು ಕಾಲಮಿತಿ ಇದ್ದಿತ್ತ?
ಇಲ್ಲ ಇಲ್ಲ ಇಲ್ಲ, ಕಾಲಮಿತಿ ಆದ್ರಿಂದ ಕೆಲವರಿಗೆಲ್ಲ ಟೆನ್ಷನ್ ಶುರುವಾಯಿತು ಅದು.
ಕಾಲಮಿತಿ ಪ್ರದರ್ಶನ ಯಾಕೆ?
ಯಾಕೆ ಕೇಳಿದ್ರೆ ಕಾಲಮಿತಿ ಯಾವತ್ತು ಒಳ್ಳೆಯದೇ ಅಲ್ಲ.
ಹಾ.
ಅದು ಈಗ ನಾವು ಹೇಳಲಿಕ್ಕೆ ಹೋದ್ರೆ ಕೆಲವರೆಲ್ಲ ಹೇಳ್ತಾರೆ ಅವನಿಗೆ ಗಾಡಿ ಹೊಡಿಲಿಕ್ಕೆ ಗೊತ್ತಿಲ್ಲ, ಹಾಗಾಗಿ ಹೀಗೆ ಹೇಳ್ತಾರೆ ಅಂತೇಳಿ ಹೇಳಬಹುದು.
ಹಾ. ಹಾ.
ನನ್ನ ಮನೋಭಿಪ್ರಾಯ ಹಾಗಲ್ಲ. ನಾವೇನಿದ್ರು ಬೆಳಗುವರೆಗೆ ನಾವು ಆಟ ಮಾಡಬೇಕು. ಬೆಳಗುವರೆಗೆ ನಾವು ವೇಷ ಮಾಡಿ ಬೆಳಿಗ್ಗೆ ಬಂದ್ರೆ ಅದೊಂದು ಸೇಫ್ಟಿ ಅಂತ.
ಹ್ಮ್.
ಈ ಪಾಪ ಕಲಾವಿದರೆಲ್ಲ ಆ ಮಧ್ಯರಾತ್ರಿಯಲ್ಲಿ ಗಾಡಿ ತಕೊಂಡು ಹೋಗುದು, ಎಲ್ಲೆಲ್ಲೋ ಕುತ್ಕೊಳ್ಳುದು ಅಥವಾ ಎಲ್ಲೋ ಬೀಳುದು, ಅದೆಲ್ಲ ಆಗುದಿಲ್ಲ ಆಗಿತ್ತು ಮೊದಲು.
ಹಾ.
ಅದೀಗ ಈ ಕಾಲಮಿತಿ ಪ್ರಾರಂಭ ಆದ್ಮೇಲೆ ಹೌದು, ರಾತ್ರಿ ಮನೆ ಯಾರು ನಿಲ್ಲುವುದಿಲ್ಲ, ರಾತ್ರಿಯೇ ಹೋಗುದು.
ರಾತ್ರಿ ಮನೆ ಹೋಗ್ ಹಾ.
ಆ, ಆಗ ಆ, ಕಲಾವಿದರಿಗೆ ಬಹಳ ಎಫೆಕ್ಟ್ ಅದು.
ಹ್ಮ್.
ಇಲ್ಲ ಬೆಳುವರಿಗಾದ್ರೆ ಯಾರು ಹೋಗುದಿಲ್ಲ, ಇನ್ನು ಅಂತ ಒಬ್ರಿಬ್ರು ಹೋಗ್ತಾರೆ, ಮತ್ತೆ ಆ, ಬೆಳಿಗ್ಗೆ ಆದ್ಮೇಲೆ ಹೋಗುದು.
ಹಾ. ಅದೇ ರೀತಿ ಚೌಕಿ ಮನೆ ಚೌಕಿ ಮನೆಯಲ್ಲಿ ಆ ಕಾಲದಲ್ಲಿ ಶಿಸ್ತು ಮತ್ತು ಈ ಕಾಲಿನ ಶಿಸ್ತಿಗೂ ಇರುವಂತಹ ವ್ಯತ್ಯಾಸ.
ಹ್ಮ್ ಆ ಕಾಲದಲ್ಲಿ ಒಂದ್ ಕೆಲಸ ಆಗ್ತಿತ್ತು. ನಾವೆಲ್ಲ ಕೆಳಗಿನ ಕಲಾವಿದರು, ನಾವು ಮೇಲೆ ಹೋಗುವಂಗಿಲ್ಲ.
ಹಾ.
ನಾವು ಮೇನ್ ಸಿವೇಶದಿಂದ ಮೇಲೆ ಆಚೆ ದಾಟಿ ಹೋಗುವಂಗಿಲ್ಲ.
ಹಾ.
ತೊಳಿತಿದ್ರು ನಮ್ಗೆ.
ಹಾ.
ಏಯ್ ನಮ್ಗ ಗದರ್ಸೋರು ಎಷ್ಟ್ ಜನ. ನಾನು ಮಾತ್ರ ಹಾಗಿಲ್ಲ, ಎಲ್ಲ ಕಲಾವಿದರಿಗೂ ಅನ್ವಯಿಸುದೆ.
ಹಾ.
ನಾನಾಗ ಬಹಳ ಕುಶಾಲು ಎಲ್ಲರ ಹತ್ರ, ನಾ ತಮಾಷೆಲೇ ಇಪ್ಪವ, ಎಂತಾದ್ರು ಹೇಳಕ್ಕಂತ ನಾನು ಮುಂದೆ ಹೋಗ್ತಿದ್ದೆ.
ಹಾ.
ಈಗ ಜಲವಳ್ಳಿಯವರು ವೆಂಕಟೇಶ್ವರರಾವು ಯಾರಿಗೂ ಎಲೆ ಅಡಿಕೆ ಕೊಡುದಿಲ್ಲ ಅವರು.
ಹ್ಮ್.
ಕೊಡುದಿಲ್ಲ ಹಾಗಲ್ಲ, ಅವರು ಅತಿ ಆತ್ಮೀಯರಿಗೆ ಕೊಡ್ತಾರೆ, ಅವರು ಈ ಸಣ್ಣ ಮಕ್ಕಳಿಗೆಲ್ಲ ಕೊಡುದಿಲ್ಲ. ನಾನು ಹೀಗೆ ಹೋಗುದು, ಹೋಗಿ ನಿಲ್ಲುದು, ಏನಾ ಏನು? ಹಾ, ಏನಿಲ್ಲ, ಹೀಗೆ ಬಂದೆ. ಹ್ಮ್ ಓ ಅಲ್ಲುಂಟು ನೋಡ.
ಬಂದದ್ದು ಎದ್ಕೆ ಅಂತ ಗೊತ್ತ.
ನಾನು ಹೋದದ್ದಿದ್ರೆ ಅದಕ್ಕೆ ಅಂತ ಗೊತ್ತವ್ರಿ.
ಹಾ.
ಎಲೆ ಅಡಿಕೆ ಕೊಡ್ತಿದ್ರಂತೆ.
ಹಾ.
ನಾ ಒಂದ್ ಎಲೆ ಅಡಿಕೆ ಹಾಕೊಂಡು ಸೀದೆ ಹೆಚ್ಚಿ ಬರ್ತಿದ್ದೆ. ಮತ್ತೆ ಆಗ ನಾನು ಒಂದ್ ಕೆಲಸ ಮಾಡ್ತಿದ್ದೆ, ಈ ಹಳೆ ಕಲಾವಿದ್ರು ಯಾರಾದ್ರೂ ಬಾವಿ ಕಟ್ಟೆ ಸ್ನಾನಕ್ಕೆ ಹೋದ್ರೆ ನೀರ್ ಸೆಳೆದ್ ಕೊಡುವುದು, ಅವ್ರ ಬಣ್ಣದ ಬಟ್ಟೆ ತೊಳೆದು ಕೊಡುವುದು.
ಹಾ. ಅದು ಕೊಡ್ಲೇಬೇಕಂತ ಇದ್ದಿತ್ತ?
ಇಲ್ಲ ಇಲ್ಲ ಇಲ್ಲ, ಅದು ನಾವು ಅಂದ್ರೆ ಅವರಿಗೆ ಕೊಡುವಂತಹ ಗೌರವ ಅದು ನಾನು ತೊಳೆದು ಕೊಡ್ತಿದ್ದೆ.
ಹಾ. ಹಾ.
ಬಹಳ ಆ ಎಷ್ಟೋ ಜನರಿಗೆ ನಾನು ಆ ಸಹಾಯ ಮಾಡಿದ್ದೆ. ಮತ್ತೆ ನಾನು ಆ ಯಾರತ್ರ ಐದು ಪೈಸಾ ತಕೊಳ್ಬೇಕು, ಇದು ಮಾಡ್ಬೇಕು ಹೇಳುವ ಭಾವನೆಯೇ ಇಲ್ಲ.
ಸ್ನೇಹಿತರೆ, ದಿವಾಕರ್ ಪೂಜಾರಿ ಅವರ್ಸೆ ಅವರನ್ನ ಇದುವರೆಗೆ ಸನ್ನ- ಸಂದರ್ಶನವನ್ನ ಮಾಡಿದ್ದೇವೆ. ಸವಿವರವಾಗಿ ಅವರ ಪರಿಚಯ ಹಾಗೂ ನೋವು ನಲಿವನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಇದನ್ನ ಕಂಡು ಸುಮ್ಮನಾಗಬೇಡಿ. ನಮ್ಮ ಬಾರ್ಕೂರ್ ಎನ್ನುವಂತಹ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.